Hi friends, welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಾಂತ್ವನ ಯೋಜನೆಯಲ್ಲಿ ನಿಮಗೆ ಐದು ಲಕ್ಷ ರೂಪಾಯಿ ತನಕ ನಿಮಗೆ ಒಂದು ಸಾಲ ಸೌಲಭ್ಯ ನೀಡ್ತಾ ಇರುವಂಥದ್ದು. ಈ ಒಂದು ಸಾಲ ಸೌಲಭ್ಯನ ನೀವು ಪಡ್ಕೋಬೇಕು ಅಂತಂದರೆ ನಿಮಗೆ ಯಾವ್ಯಾವೆಲ್ಲ ಒಂದು ದಾಖಲಾತಿ ಇರಬೇಕು ಮತ್ತು ಏನೇನೆಲ್ಲ ಅರ್ಹತೆ ಇರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆ ಸ್ಕ್ರೀನಲ್ಲಿ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಸೊ ಸ್ಕ್ರೀನ್ ನೋಡ್ಕೊಳ್ಳಿ, ಇಲ್ಲಿ ಬರಬೇಕು K M D C dot Karnataka dot G O V dot in ಅಂತೇನಿದೆ ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ವೆಬ್ಸೈಟಿಗೆ ಬರ್ತಿದ್ದಂಗೆ ನೀವು ಸ್ಕ್ರೋಲ್ ಡೌನ್ ಮಾಡಿ, ಸ್ಕ್ರೋಲ್ ಡೌನ್ ಬರ್ತಿದ್ದಂಗೆ ಇಲ್ಲಿ ನೋಡ್ಕೋಬೋದು ಆನ್ಲೈನ್ ಅಪ್ಲಿಕೇಶನ್ ಅಂತ ನಾನು ತೋರಿಸ್ತೀನಿ ನೋಡಿ. ನಿಮಗೆ ಇಲ್ಲಿ ನೋಡಿ ಮಾರ್ಕ್ ಮಾಡಿ ತೋರಿಸ್ತೀನಿ. ಸೊ ಆನ್ಲೈನ್ ಅಪ್ಲಿಕೇಶನ್ ಅಂತ ಏನಿದೆ ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ನೋಡಿ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೋಡ್ಕೋಬೋದು ನಿಮಗೆ ಇದು ಬಂದು ನಿಮಗೆ ಅಲ್ಪಸಂಖ್ಯಾತರಿಗೋಸ್ಕರ ಈ ಒಂದು ಯೋಜನೆನ ಬಿಟ್ಟಿರುವಂಥದ್ದು. ಇದು ಸಾಂತಾನ ಸಾಂತ್ವನ ಯೋಜನೆ ಅಂತ. ಈ ಒಂದು ಸಾಂತ್ವನ ಯೋಜನೆಯಲ್ಲಿ ಏನೇನೆಲ್ಲ ನೀವು ಒಂದು ದಾಖಲಾತಿಗಳು ಮತ್ತು ಅರ್ಹತೆಗಳಿರಬೇಕು ಅನ್ನೋದನ್ನ ನಾನು ತಿಳಿಸ್ತೀನಿ ನೋಡಿ. ನೀವು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಬಂದರೆ ನೀವು ನೋಡ್ಕೋಬೋದು. ಮೊದಲೆಲ್ಲ ನಾನು ನಿಮಗೆ ವಿಡಿಯೋ ಮಾಡಿದಂಗೆ ನಿಮಗೆ ಅರಿವು ವಿದ್ಯಾಭ್ಯಾಸ ಸಾಲ ಆಗಿರ್ಬೋದು, ಶ್ರಮಶಕ್ತಿ ಸಾಲ ಯೋಜನೆ ಆಗಿರ್ಬೋದು, ಸಾ ಸ್ವಾವಲಂಬಿ ಒಂದು ಸಾರಥಿ ಯೋಜನೆ ಏನಿದೆ ಈ ಒಂದು ಸಾರಥಿ ಯೋಜನೆ ಆಗಿರ್ಬೋದು, ಈ ಥರ ಹಲವಾರು ರೀತಿಯಾದಂಥ ಒಂದು ಸೌಲಭ್ಯಗಳನ್ನ ನಿಮ್ಗೆ ಆಲ್ರೆಡಿ ಮೊದಲೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದು ಬಂದು ನಿಮಗೆ ನೋಡ್ಕೋಬೋದು ಇಲ್ಲಿ ಸಾಂತ್ವನ ಯೋಜನೆ ಅಂತ ಈ ಒಂದು ಸಾಂತ್ವನ ಯೋಜನೆ ಆಗಿರುತ್ತೆ. ಇದರಲ್ಲಿ ನಿಮಗೆ ಏನೇನೆಲ್ಲ ಒಂದು ಅರ್ಹತೆ ಇರಬೇಕು, ದಾಖಲಾತಿ ಏನೇನು ಬೇಕು ಅನ್ನೋದನ್ನ ನಾನು ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ನೀವು ನೋಡ್ಕೋಬೋದು, ರಾಜ್ಯದಲ್ಲಿ ಕೋಮು ಗಲಭೆಯಿಂದ ಉಂಟಾಗಿ ಏನಾದ್ರು ನಿಮ್ಮ ಪ್ರಾಪರ್ಟಿಗಳೇನಾದ್ರು ಲಾಸ್ ಆಗಿತ್ತು ಅಂತಂದರೆ, ಮತ್ತು ನಿಮ್ಮ ಒಂದು ಪರಿಸರ ವಿಕೋಪದಿಂದ ಏನಾದ್ರು ನಿಮ್ಮ ಮನೆಗಳಾಗಿರ್ಬೋದು, ನಿಮ್ಮ ವ್ಯಾಪಾರ, ನಿಮ್ಮ ಬಿಸ್ನೆಸ್ ಏನಾರು ಆಗಿರ್ಬೋದು, ಸೊ ಇದೇನಾದ್ರು ನಿಮಗೆ ಒಂದು ಹಾನಿ ಆಗಿತ್ತು, ಪ್ರಾಬ್ಲಮ್ ಆಗಿತ್ತು ಅಂತಂದರೆ, ಅಂಥ ಮನೆ ಆಗಿರ್ಬೋದು, ಅಂಥ ಆಫೀಸ್ ಆಗಿರ್ಬೋದು, ಇದು ನಿಮಗೆ ಎರಡು ಲಕ್ಷಕ್ಕಿಂತ ಜಾಸ್ತಿ ಹಾನಿಯಾಗಿದ್ದರೆ, ಎರಡು ಲಕ್ಷಕ್ಕಿಂತ ಜಾಸ್ತಿ ಏನಾದ್ರು ಹಾನಿಯಾಗಿದ್ದರೆ, ಒಂದು ನಷ್ಟ ಅನುಭವಿಸಿದ್ರೆ, ಈ ಒಂದು ನಷ್ಟ ಅನುಭವಿಸಿರೋದಕ್ಕೆ ನಿಮಗೆ ಸರ್ಕಾರದಿಂದ ಈ ಒಂದು ಸಾಂತ್ವನ ಯೋಜನೆ ಅಂತ ಬಿಟ್ಟಿರುವಂಥದ್ದು. ಇದರಲ್ಲಿ ನೋಡ್ಕೋಬೋದು ನಾನು ನಿಮಗೆ ಒಂದು ವಿಶೇಷ ಒಂದು ವಿಶೇಷ ಮತ್ತು ದುರ್ಬಲ ವರ್ಗದವರಿಗೆ ನಿಮಗೆ ಈ ಒಂದು ಯೋಜನೆಯ ಲಾಭ ಸಿಗ್ತಾ ಇರುವಂಥದ್ದು ನೋಡ್ಕೋಬೋದು. ನೀವು ಗರಿಷ್ಠ ಐದು ಲಕ್ಷ ರೂಪಾಯಿವರೆಗೂ ಸಹ ನಿಮಗೆ ಈ ಒಂದು ಘಟಕ ವೆಚ್ಚ ಅಂತ ಏನು ಮಾಡ್ತಾರೆ, ಸೊ ನೀವು ವ್ಯಾಪಾರ ಮಾಡ್ತಿರ್ಬೋದು, ಇಲ್ಲ ಮನೆ ಕಟ್ಕೋತಾರೆ, ಯಾವ್ದಾರು ಆಗಿರ್ಬೋದು, ಸೊ ಐದು ಲಕ್ಷ ರೂಪಾಯಿ ತನಕ ನಿಮಗೆ ಘಟಕ ವೆಚ್ಚ ಅಂತ ನಿಮಗೆ ನೀಡ್ತಾ ಇರುವಂಥದ್ದು. ಇದರಲ್ಲಿ ನಿಮಗೆ ಐವತ್ತು ಪರ್ಸೆಂಟ್ ಅಂದರೆ ನೀವು ಐದು ಲಕ್ಷಕ್ಕೆ ಎರಡೂವರೆ ಲಕ್ಷ ನಿಮಗೆ ಸಹಾಯಧನ ಅಂದರೆ ಸಬ್ಸಿಡಿನೇ ಸಿಗ್ತಾ ಇರುವಂಥದ್ದು. ಇನ್ನು ಮಿಕ್ಕಂಥ ಒಂದು ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ನಿಮಗೆ ಶೇಕಡ ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ ನಿಮಗೆ ಆ ಒಂದು ಸಾಲ ಸೌಲಭ್ಯನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಸಾಲ ಸೌಲಭ್ಯನ ಪಡ್ಕೋಬೇಕು ಅಂದರೆ ಏನೆಲ್ಲ ಅರ್ಹತೆ ಇರಬೇಕು ಅಂದರೆ ಇಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ನೋಡಿ.
ಮೊದಲನೇದಾಗಿ ಇಷ್ಟು ಥರವಾದಂಥ ನಿಮಗೆ ಅರ್ಹತೆಗಳು ನೀವು ಇಲ್ಲಿರಬೇಕು, ಅದಿದ್ದರೆ ನೀವು ಅರ್ಜಿನ ಹಾಕೋಬೋದಾಗಿರುತ್ತೆ. ನೋಡ್ಕೊಳ್ಳಿ, ಮೊದಲನೇದಾಗಿ ನಿಮಗೆ ಒಂದು ರಾಜ್ಯದ ಒಂದು ಅಲ್ಪಸಂಖ್ಯಾತರು ಒಂದು ವರ್ಗಕ್ಕೆ ಸೇರಿರಬೇಕು. ಅವರು ಯಾರು ನಿಮ್ಮ ಅರ್ಜಿನ ಸಲ್ಲಿಸಿರ್ತಾರೆ ಅಂಥವ್ರು ಒಂದು ರಾಜ್ಯದ ಅಲ್ಪಸಂಖ್ಯಾತರ ವರ್ಗಕ್ಕೆ ಅವರು ಸೇರಿರಬೇಕಾಗತ್ತೆ. ಎರಡನೇದು ಬಂದು ನಮ್ಮ ಒಂದು ಕರ್ನಾಟಕ ರಾಜ್ಯದ ಕಾಯಂ ನಿವಾಸಿಯಾಗಿರ್ಬೇಕಾಗತ್ತೆ, ಎರಡನೇ ಪಾಯಿಂಟ್ ಆಗಿರುತ್ತೆ. ನಿಮಗೆ ಮೂರನೇದು ಬಂದು ಎಷ್ಟು ವರ್ಷಗಳಿರಬೇಕು ಅವ್ರಿಗೆ ಅರ್ಜಿ ಸಲ್ಲಿಸುವಂಥವ್ರಿಗೆ ಅಂದರೆ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಐವತ್ತೈದು ವರ್ಷಗಳಾಗಿರಬೇಕು. ಈ ಒಂದು ಮಿಡ್ ಏಜಲ್ಲಿ ಇರುವಂಥವ್ರು ನೀವು ಅರ್ಜಿನ ಸಲ್ಲಿಸ್ಕೋಬೋದು. ಮತ್ತು ಇವರ ಒಂದು ಕುಟುಂಬ ವಾರ್ಷಿಕ ಆದಾಯ ಏನಿದೆ ಎಂಟು ಲಕ್ಷಕ್ಕಿಂತ ಮೀರಿರಬಾರ್ದು. ಎಂಟು ಲಕ್ಷಕ್ಕಿಂತ ಮೀರಿದರೆ ಈ ಒಂದು ಯೋಜನೆ ನಿಮಗೆ ಅರ್ಹತೆನ ಕೊಡೋದಿಲ್ಲ. ಹಾಗಾಗಿ ಎಂಟು ಲಕ್ಷಕ್ಕಿಂತ ಕಡಿಮೆ ಇರುವಂಥವರು ನೀವು ಅರ್ಜಿನ ಸಲ್ಲಿಸ್ಕೋಬೋದು. ಮತ್ತು ನಿಮಗೆ ಯಾರು ನೀವು ಸಂತ್ರಸ್ತರಾಗಿರ್ತೀರ, ಯಾರು ಅರ್ಜಿನ ಸಲ್ಲಿಸ್ತಾ ಇರ್ತೀರ, ಅವರು ಒಂದು ನಿಮ್ಮ ಒಂದು ಹಾನಿ ಏನಾಗಿದೆ ಅದರದ್ದು ಒಂದು ವರದಿ ರಿಪೋರ್ಟ್ ಏನಿರುತ್ತೆ ಆ ವರದಿ ರಿಪೋರ್ಟ್ನ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಮತ್ತು ನೀವು ಯಾವುದೇ ರೀತಿಯಾದಂಥ ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಉದ್ಯೋಗಿ ಆಗಿದ್ರೆ ನೀವು ನೀವು ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರೇ ಆಗಿರ್ಬೋದು, ಸೊ ಈ ಒಂದು ರಾಜ್ಯ ಕೇಂದ್ರ ಸರ್ಕಾರದ ಗೌರ್ಮೆಂಟ್ ಕೆಲಸದಲ್ಲಿ ಇತ್ತು ಅಂತಂದರೆ ನೀವು ಈ ಒಂದು ಯೋಜನೆಯ ಲಾಭನ ನೀವು ಪಡ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಅದು ಬಿಟ್ಕೊಂಡ್ರೆ ನಿಮಗೆ ಕಳೆದ ಒಂದು ಐದು ವರ್ಷಗಳಲ್ಲಿ ಕರ್ನಾಟಕ ಅಭಿವೃದ್ಧಿ ಏನಿದೆ ಅಲ್ಪಸಂಖ್ಯಾತರು, ಈ ಒಂದು ಅಭಿವೃದ್ಧಿ ಅಲ್ಪಸಂಖ್ಯಾತರಲ್ಲಿ ನೀವು ಯಾವುದೇ ರೀತಿಯಾದಂಥ ಒಂದು ಲೋನ್ನ ತಗೊಂಡಿರಬಾರ್ದು. ತಗೊಂಡಿರುವಂಥವ್ರು ಈ ಯೋಜನೆಗೆ ಅರ್ಜಿನ ಹಾಕುವಂಥ ಅವಕಾಶ ಇರೋದಿಲ್ಲ, ಅರ್ಹತೆನ ಪಡ್ಕೊಂಡಿರಲ್ಲ. ಅರಿವು ಯೋಜನೆಯಲ್ಲಿ ಏನಾದ್ರು ನೀವು ಸಾಲ ತಗೊಂಡಿದ್ರೆ ಅದೇನು ನಿಮಗೆ ಪ್ರಾಬ್ಲಮ್ ಇರೋದಿಲ್ಲ. ಅದು ಬಿಟ್ಟು ಬೇರೆ ಯೋಜನೆಗಳಲ್ಲಿ ಏನಾದ್ರು ನೀವು ಲೋನ್ನ ತಗೊಂಡಿದ್ದೀರಾ ಅಂದರೆ ಅದು ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ, ನೀವು ಅರ್ಜಿನ ಸಲ್ಲಿಸೋಕ್ಕೆ ಬರೋದಿಲ್ಲ ಅಂತ. ಸೊ ಇದು ಬಿಟ್ಕೊಂಡ್ರೆ ನಿಮ್ಗೆ ಇದಿಷ್ಟು ನಿಮ್ಮ ಒಂದು ಈ ದಾಖಲಾತಿಗಳು ಏನೇನೆಲ್ಲ ಇರಬೇಕು ಅನ್ನುವಂಥದ್ದು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನಿಮಗೆ ಒಂದು ಇತ್ತೀಚಿನ ಎರಡು ಭಾವಚಿತ್ರಗಳು ನೀವು ಹತ್ರ ಇರಬೇಕಾಗತ್ತೆ. ಅಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಏನಿದೆ ಈ ಒಂದು ಫೋಟೋ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಅದಾದಮೇಲೆ ನಿಮಗೆ ಒಂದು ಅಲ್ಪಸಂಖ್ಯಾತರು ಅಂತ ನೀವು ಏನು ಪ್ರಮಾಣೀಕರಿಸಿರ್ತಾರೆ ಆ ಒಂದು ಅಲ್ಪಸಂಖ್ಯಾತರ ಪ್ರಮಾಣ ಪತ್ರ ನಿಮ್ಮ ಹತ್ರ ಇರಬೇಕಾಗತ್ತೆ. ಮತ್ತು ನೀವು ಚಾಲ್ತಿಯಲ್ಲಿರುವಂಥ ಒಂದು ಆದಾಯ ಪ್ರಮಾಣ ಪತ್ರ, ನಿಮ್ಮ ಹತ್ರ ಇನ್ಕಮ್ ಸರ್ಟಿಫಿಕೇಟ್ ಏನಿದೆ ಈ ಒಂದು ಇನ್ಕಮ್ ಸರ್ಟಿಫಿಕೇಟ್ನ ನೀವು ಇಟ್ಕೊಂಡಿರಬೇಕು. ಅದಾದಮೇಲೆ ನಿಮ್ಮ ಹತ್ರ ಒಂದು ಆಧಾರ್ ಕಾರ್ಡ್ ಪ್ರತಿ ಇರಬೇಕಾಗತ್ತೆ. ಮತ್ತು ನಿಮ್ಮ ಯಾವ ಒಂದು ಬ್ಯಾಂಕ್ ಇದೆ, ನಿಮ್ಮ ಆ ಒಂದು ಬ್ಯಾಂಕದು ನಿಮ್ಮ ಒಂದು ಪಾಸ್ಬುಕ್ ಏನಿದೆ ಆ ಒಂದು ಪಾಸ್ಬುಕ್ನ ನೀವು ನೀಟಾಗಿ ತೆಗೆದು ಮಡಿಕೊಂಡಿರ್ಬೇಕಾಗತ್ತೆ. ಅದಾದಮೇಲೆ ನಿಮಗೆ ಒಂದು ಖಾತ್ರಿ ನೀಡುವಂಥವ್ರು ಅಂದರೆ ನಿಮಗೆ ಯಾರು ಶ್ಯೂರಿಟಿ ಕೊಡ್ತಾರೆ ಆ ಶ್ಯೂರಿಟಿ ಕೊಡೋರ್ದು ಒಂದು ಸ್ವಯಂ ಘೋಷಣಾ ಪತ್ರ ಸಿಗುತ್ತೆ. ಆ ಒಂದು ಸ್ವಯಂ ಘೋಷಣಾ ಪತ್ರನ ನೀವು ಇಟ್ಕೊಂಡಿರಬೇಕು. ನಿಮಗೆ ಸ್ವಂತ ನೀವೇನು ಇದು ಮಾಡ್ತಾ ಇದ್ದೀರಾ ಅದ್ರ ಸ್ವಯಂ ಘೋಷಣಾ ಪತ್ರ, ಸೆಲ್ಫ್ ಡಿಕ್ಲರೇಷನ್ ಏನಿದೆ ಇದು ನಿಮ್ಮ ಇಂಡಿವಿಜುವಲ್ ಆಗಿರುತ್ತೆ. ಸೊ ಅದು ಬಂದು ನಿಮಗೆ ಯಾರು ಖಾತ್ರಿ ಕೊಡ್ತಾ ಇರ್ತಾರೆ ಶ್ಯೂರಿಟಿ ಕೊಡುವಂಥವ್ರದ್ದು ಸೆಲ್ಫ್ ಡಿಕ್ಲರೇಷನು ಮತ್ತು ಸೆಲ್ಫ್ ನಿಮ್ಮದು ನಿಮ್ಮ ಒಂದು ಇಂಡಿವಿಜುವಲ್ ಸೆಲ್ಫ್ ಡಿಕ್ಲರೇಷನ್ ಎರಡೂ ಫಾರ್ಮ್ಗಳು ಸಹ ನೀವು ಇಟ್ಕೊಂಡಿರಬೇಕು. ಅದು ಬಿಟ್ಟು ಫೈನಲ್ ಆಗಿ ನಿಮಗೆ ಒಂದು ಕರ್ನಾಟಕ ಅಲ್ಪಸಂಖ್ಯಾತರ ಆಯೋಗದಿಂದ ಕೊಟ್ಟಿರುವಂಥ ವರದಿ ಏನಿದೆ ಆ ವರದಿನೂ ಸಹ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಇದಿಷ್ಟು ನಿಮಗೆ ಒಂದು ಏನೇನೆಲ್ಲ ಅರ್ಹತೆಗಳಿರಬೇಕು ಮತ್ತು ಏನೇನೆಲ್ಲ ದಾಖಲಾತಿಗಳಿರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯಾಗಿರುತ್ತೆ. ನೀವು ಅರ್ಜಿನ ಯಾವ ರೀತಿ ಸಲ್ಲಿಸಬೇಕು ಅಂದರೆ ಇಲ್ಲಿ ನೋಡ್ಕೋಬೋದು ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ ಅಂತ ಏನಿದೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ. ಮೊಬೈಲ್ ನಂಬರ್ನ ಸಲ್ಲಿಸ್ಬಿಟ್ಟು ನಿಮ್ಮ ಮಿಕ್ಕಿರುವಂಥ ಡೀಟೇಲ್ಸ್ಗಳೇನಿದೆ ಎಲ್ಲ ಪ್ರತಿಯೊಂದನ್ನು ನೀವು ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡ್ತಿದ್ದಂಗೆ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಇದಿಷ್ಟು ನಿಮಗೆ ಮಾಹಿತಿಯಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube channel ಏನಿದೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಾವು ಮಾಡುವಂಥ ವೀಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮಗೆ ಫಸ್ಟೇ ಬರ್ತಾ ಹೋಗುತ್ತೆ. ಸೊ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much friends.